ಅದು ಕೇಳ್ತಾರಲ್ಲಿ ಯಾಕೆ?
ಓ, ಬಿದ್ದುಬಿಟ್ಟಿ ಅಣ್ಣ.
ಹ್ಮ್.
ಚೆನ್ನಾಗಿ ಶುಂಠಿ ಅಲ್ವಾ? ಎಷ್ಟು? 1200?
ಗೊತ್ತಿಲ್ಲ.
1200.
ಗೊತ್ತಿಲ್ಲ.
ಗೊತ್ತಿಲ್ಲ. ಕನ್ನಡ ಮಾತಾಡ್ತೀರಾ?
ಸ್ವಲ್ಪ ಸ್ವಲ್ಪ ಮಾತಾಡ.
ಸ್ವಲ್ಪ ಸ್ವಲ್ಪ ಮಾತಾಡ್ಬೇಕು ಮತ್ತೆ. ಇಲ್ಲೆಲ್ಲ ಈ ವೇಸ್ಟ್ ಎಲ್ಲ ತೆಗೀರಿ, ಹಾಕೊಳ್ಳಿ ಪಾಪ.
ಇದು ಹಾಕ್ಬೇಕು.
ಎಲ್ಲ ಲಾಸ್ಟ್ ಪೀಪಲ್ ಆಫ್ ಇಂಡಿಯಾ. ಎಷ್ಟೇ ಎಷ್ಟು ಸುಮಾರು ಹೂ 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 ಬೇಜಾನ್ ಐತೆ. ಮುಳ್ಳು ಮುಳ್ಳು, ಗಾಡ್. ಎಲ್ಲ ಕಿತ್ತು ಉಡಿಸ್ ಮಾಡ್ತಾವ್ರೆ ನೋಡಿ ಇಲ್ಲಿ. 1200 ಅಂತೆ. ಸುಮಾರಿದೆ. ಸದ್ಯಕ್ಕೆ ಅಲ್ಲಿ ಹೋಗಲ್ಲ. ಲಾಟ್ ಹಾಕೊಂಡವ್ರೆ. ಖರ್ಚು ಸಿಕ್ಕಾಪಟ್ಟೆ. ಎಂತ ಮಾಡೋದು ನೋಡಿ. ಆ ಭಾಗ ಚೆನ್ನಾಗಿದೆ, ಅದು ಬಿಡ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಎಲ್ಲ ಕಿತ್ತಾಕೋರು. ಹಾ, ಎಲ್ಲಿಗೆ ಲೋಡಿದು?
ಆಪಲ್.
ಹೆಬ್ಬಾಲೆ. ಉಫ್, ತುಂಬ ದೂರ ಹೋಗುತ್ತೆ. ಹಾಂ ಹಾಂ ಹಾಂ
ಮೊಬೈಲ್ ವಿಡಿಯೋ
ಹಾಂ. ಯೂಟ್ಯೂಬ್ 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 ವಿಡಿಯೋ.
ಹಾಂ. ಯೂಟ್ಯೂಬ್ ಹಾಕ್ತಾರೆ.
ಹಾಂ, ಫುಲ್ಲು ಡೋರ್ ಹಾಕ್ಬಿಟ್ಟು ಆಮೇಲೆ ಹಾಕ್ತೀರಾ? ಫುಲ್ಲು
ಇದು ಡೋರು.
ಡೋರ್ ಐತಲ್ಲ?
ಹ್ಞೂ.
ಹೌದು, ಹಾಂ, ಬ್ಯಾಕ್ ಡೋರ್ ಐತಲ್ಲ.
দিব.
ಹುಷಾರು ಹುಷಾರು ಕಣವು, ಜಾರುತ್ತೆ. ಹಾಂ,
ಟೈಗರ್ ಟ್ರೀ. ಓ, ಸಾಗೋ ಬಸ್ತಾನೆ.
ಶುಂಠಿ ಜಾಸ್ತಿ ಹೋಗಿಲ್ಲಲ್ಲ? ರೋಗ ಇಲ್ಲ? ಹಾಂ, ಹೌದಾ?
ಬಸ್
ತರ ತರ ಮಳೆ ಬೇರೆ ಐತೆ.
ಇಲ್ಲಿ তোমার আর পরিচিত ছিল না বেটা।
ಇನ್ನು ಹೆಬ್ಬಾಲೆಗೆ ಹೋಗ್ಬೇಕು, ವಾಷಿಂಗ್ ಆಗಬೇಕು.
ಇಷ್ಟ ಮಾಡ್ತಾರೆ. ಅವನು ಎಂತದನ ನಮಗೆ ಗೊತ್ತಿಲ್ಲ, ನಾನ್ ಜೊತೆ ಬೇಜಾರು ಮಾಡ್ತಾನೆ.
ಹೇಳದ ಕೇಳ್ಬೇಕು. ಅವ್ನು ಯಾಕೆ ಹಂಗ ಆಡ್ದಾನೆ?
ಹಾ.
ನೋಡಿ ಕೀಳ್ತಾವ್ರೆ, ಮಳೆ ಸಿಕ್ಕಾಪಟ್ಟೆ ಐತೆ, ಅದರಲ್ಲೂ ಕೀಳ್ತಿದ್ದಾರೆ. ಹೆಬ್ಬಾಲೆವರೆಗೆ ಹೋಗ್ಬೇಕಂತ ಇದು. ಗಾಡ್. ಹಾ ಓಕೆ.
এখানে দিয়ে ফাঁক মাঝে ধান যাচ্ছে না, এখানে দেখো।
ಎಷ್ಟು ಒಂದು ಟ್ರ್ಯಾಕ್ಟರ್ಗೆ ಎಷ್ಟು? ಒಂದು 60-70 ಚೀಲ ತುಂಬ್ತೀರಾ? ಒಂದು ಟ್ರ್ಯಾಕ್ಟರ್ಗೆ ಒಂದು 60-70 ಚೀಲಗಳು ಚೀಲ ಬರುತ್ತಲ್ಲ? ಹೌದು. ಸೊ ವಿಡಿಯೋ ಕೂಡ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಮಳೆ ಬರ್ತೈತೆ. ಎನಿವೇಸ್, ಇನ್ನು ಬೇಜಾನಿದೆ ಚೀಲ, ಎಲ್ಲ ನೋಡ್ತಾ ಕುತ್ಕೊಂಡ್ರೆ ಈಗ ಕಷ್ಟ.
Welcome to my YouTube channel.
ಹಾಂ, ಇನ್ನೊಂದು ಗಾಡಿ ಇಲ್ಲಿ ಖಾಲಿ ಇದೆ, ಇದು ಲೋಡ್ ಆಗುತ್ತೆ.
Best to Karnataka.
ಸೊ ಎನಿವೇಸ್, ಸೊ ನೋಡ್ರಲ್ಲ ವಿಡಿಯೋ.
ಇದೆಯಾ ನಿನ್ಗೆ ಯಾಕೆ ಗೊತ್ತಲ್ಲ, ಕೇಳ್ಬೇಡ ಅಂದ್ಬಿಟ್ಟು.
ನಾನು ಹೇಳ್ತೆ.
ಅದು ದೂರ, ಇದು ಹತ್ರ ತಾನೇ ಇದು. ಹಾ, ನಾನು ಹೇಳೋದನ್ನ ನೀವು ಅರ್ಥ ಮಾಡ್ಕೋತೀರಾ?
ಇಲ್ಲಿ ಚೆನ್ನಾಗೈತೆ.
ಹೆಬ್ಬಾಲೆ.
ನಾನು ಯಾಕೆ ಹೇಳ್ದೆ ಹೇಳು?
ನಾನ್ ಜೊತೆ ಇವನು ಬೇಜಾರ್ ಮಾಡ್ತಾರೆ ಏನ್
ಯಾಕಣ್ಣ ಅದಕ್ಕಿಂತ ಫಸ್ಟ್ ಹಾಕ್ಸು, ಎಷ್ಟಾಯ್ತದ ಅಷ್ಟು ಹಾಕು.
ಹಾಂ
ಹಾ, ಫುಲ್ ಅದು ಎಷ್ಟು ಗುಡಿ ಹಾಕಿದಿಲ್ಲ ಎಲ್ಲ ತುಂಬಿಟ್ಟು ಫಸ್ಟ್ ಹಾಕಿರೋದು ಫಸ್ಟ್.
ಹಾಂ,
ಹಾ, ಆಮೇಲೆ ನೋಡ್ಬಿಟ್ಟು ಬೇಕಾದ್ರೆ ಅಲ್ಲಿ ಲಾಸ್ಟ್ ಆಫ್ ಮಾಡ್ಸು.
ಓಕೆ ಓಕೆ,
ಇಟ್ಕೊಳ್ಳೋಣ, ಇದು ಹತ್ರ ಐತೆ.
ಅಷ್ಟೇ. ಈ ಮಳೆ ಟೈಮಲ್ಲಿ ಅಷ್ಟೇ ಮಾಡಿ.
ಬಾಲಕೋ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನನಗೆ ಶುಂಠಿ ರೇಟ್ ಏನು ಅಂಡೆಗೆ ಏನು ಹೇಳ್ತಾನೆ ಇರ್ತೀನಿ. ಈಗ 1200 ಆಗಸ್ಟ್.